Punjab National Bank ಹಗರಣದ ಆರೋಪಿ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಭಾರಿ ಹಿನ್ನಡೆಯಾಗಿದೆ. ಭಾರತಕ್ಕೆ ಹಸ್ತಾಂತರಿಸಲು ಇದೀಗ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಇದು ವಜ್ರ ವ್ಯಾಪಾರಿಗಳ ನಿದ್ರೆಯಲ್ಲೂ ಕೂಡ ಇದೀಗ ಬೆವರುವಂತಾಗಿದೆ.
ಸ್ಟೀಲ್ನಂತೆ ಕಾಣಿಸುತ್ತಿರುವ ಸರಳುಗಳು, ಐಷಾರಾಮಿ ಟೈಲ್ಸ್ಗಳಿಂದ ಸಿಂಗಾರಗೊಂಡ 46 ಚದರ ಮೀಟರ್ ವಿಸ್ತೀರ್ಣದ ಕೊಠಡಿ, ಪಾಶ್ಚಿಮಾತ್ಯ ಶೈಲಿಯಲ್ಲಿ ನಿರ್ಮಾಣ ಆಗಿರುವ ಬ್ಯಾರಕ್, 2 ಕೋಣೆ, ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರುವ ಜೈಲಿನ ಕೋಣೆ, ಚೋಕ್ಸಿಗೆ ಸಿದ್ಧವಾಗಿರುವ ಮುಂಬೈ ಆರ್ಥರ್ ರೋಡ್ ಕಾರಾಗೃಹದ ದೃಶ್ಯಾವಳಿಗಳು. ಬೆಲ್ಜಿಯಂ ಕೋರ್ಟ್ನಲ್ಲಿ ಚೋಕ್ಸಿಗೆ ಭಾರಿ ಹಿನ್ನಡೆ. ಭಾರತಕ್ಕೆ ಮರಳುತ್ತಾರಾ ಪಿಐಬಿ ಹಗರಣದ ಆರೋಪಿ? ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ನಡೆದಿದ್ದ 13,000 ಕೋಟಿ ರೂಪಾಯಿ ಹಗರಣ ಇಡೀ ದೇಶದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಸಾವಿರಾರು ಕೋಟಿ ವಂಚಿಸಿ ಪರಾರಿಯಾಗಿದ್ದ ವಜ್ರ ವ್ಯಾಪಾರಿ ಮೆಹುಲ್ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಶಾಕ್ ನೀಡಿದೆ. ಭಾರತಕ್ಕೆ ಹಸ್ತಾಂತರಿಸಲು ಯಾವುದೇ ಕಾನೂನಾತ್ಮಕ ಅಡ್ಡಿ ಇಲ್ಲ ಎಂದು ಆದೇಶ ನೀಡಿದೆ. ಇದು ಭಾರತಕ್ಕೆ ಯಶಸ್ಸು ಸಿಕ್ಕಂತಾಗಿದೆ. ಹಾಗಾದ್ರೆ ಬೆಲ್ಜಿಯಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖಿಸಿದೆ ಅನ್ನೋದನ್ನ ನೋಡೋದಾದ್ರೆ, 13,000 ಕೋಟಿ ಹಗರಣ ಆರೋಪಿ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಶಾಕ್ ನೀಡಿದೆ. ಆರೋಪಿ ಚೋಕ್ಸಿ ವಿರುದ್ಧ ಗಂಭೀರ ಆರೋಪಗಳಿವೆ. ಚೋಕ್ಸಿ ಬೆಲ್ಜಿಯಂ ಪ್ರಜೆಯಲ್ಲ, ಆತ ವಿದೇಶಿ ಪ್ರಜೆ. ವಂಚನೆ, ನಕಲಿ ದಾಖಲೆಯ ಸೃಷ್ಟಿಯ ಆರೋಪಗಳಿವೆ ಅಂತ ನ್ಯಾಯಾಲಯ ಒತ್ತಿ ಹೇಳಿದೆ. ಭ್ರಷ್ಟಾಚಾರ ಗಂಭೀರವಾದಂತ ಅಪರಾಧ, ಬೆಲ್ಜಿಯಂ ಕಾನೂನು ಅಡಿ ಗಂಭೀರ ಅಪರಾಧಗಳಿವೆ ಅಂತ ಅಭಿಪ್ರಾಯಪಟ್ಟಿದೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 120B, 201, 409, 420, 477A ಅಡಿಯಲ್ಲಿ ಜೈಲು ಶಿಕ್ಷೆ ವಿಧಿಸಬಹುದಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ದಾಖಲಾದ ಕೇಸ್ಗಳಲ್ಲಿ ಶಿಕ್ಷೆ ನೀಡಬಹುದಾಗಿದೆ. ಇಂತಹ ಕೇಸ್ಗಳಲ್ಲಿ 1 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ವಿಧಿಸಬಹುದು ಅಂತ ಬೆಲ್ಜಿಯಂ ಕೋರ್ಟ್ ಹೇಳಿದೆ. ಮುಂಬೈನ ಆರ್ಥರ್ ರೋಡ್ ಜೈಲಿಗೆ ಚೋಕ್ಸಿ. ಕೇಂದ್ರ ಸರ್ಕಾರ ನೀಡಿದ ಭರವಸೆಯಂತೆ ಆರೋಪಿ ಮೆಹುಲ್ ಚೋಕ್ಸಿಯನ್ನು ಮುಂಬೈನ ಆರ್ಥರ್ ರೋಡ್ ಜೈಲಿನ ಬ್ಯಾರಕ್ ಸಂಖ್ಯೆ 12ರಲ್ಲಿ ಇರಿಸಲಾಗುವುದು. 46 ಚದರ ಮೀಟರ್ ವಿಸ್ತೀರ್ಣದ ಪ್ರದೇಶ, 2 ಕೋಣೆಗಳು ಮತ್ತು ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರಲಿದೆ. ಬೆಲ್ಜಿಯಂ ಕೋರ್ಟ್ ನೀಡಿದ ಆದೇಶದ ವಿರುದ್ಧ ಬೆಲ್ಜಿಯಂನ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಚೋಕ್ಸಿಗೆ 15 ದಿನಗಳ ಕಾಲಾವಕಾಶ ನೀಡಿದೆ. ಬೆಲ್ಜಿಯಂ ಕೋರ್ಟ್ ನೀಡಿರುವ ಆದೇಶ ಭಾರತಕ್ಕೆ ದೊಡ್ಡ ಗೆಲುವು ನೀಡಿರುವುದಂತೂ ನಿಜ. News desk, Republic Kannada.
Punjab National Bank ಹಗರಣದ ಆರೋಪಿ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಭಾರಿ ಹಿನ್ನಡೆಯಾಗಿದೆ. ಭಾರತಕ್ಕೆ ಹಸ್ತಾಂತರಿಸಲು ಇದೀಗ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಇದು ವಜ್ರ ವ್ಯಾಪಾರಿಗಳ ನಿದ್ರೆಯಲ್ಲೂ ಕೂಡ ಇದೀಗ ಬೆವರುವಂತಾಗಿದೆ.
ಸ್ಟೀಲ್ನಂತೆ ಕಾಣಿಸುತ್ತಿರುವ ಸರಳುಗಳು, ಐಷಾರಾಮಿ ಟೈಲ್ಸ್ಗಳಿಂದ ಸಿಂಗಾರಗೊಂಡ 46 ಚದರ ಮೀಟರ್ ವಿಸ್ತೀರ್ಣದ ಕೊಠಡಿ, ಪಾಶ್ಚಿಮಾತ್ಯ ಶೈಲಿಯಲ್ಲಿ ನಿರ್ಮಾಣ ಆಗಿರುವ ಬ್ಯಾರಕ್, 2 ಕೋಣೆ, ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರುವ ಜೈಲಿನ ಕೋಣೆ, ಚೋಕ್ಸಿಗೆ ಸಿದ್ಧವಾಗಿರುವ ಮುಂಬೈ ಆರ್ಥರ್ ರೋಡ್ ಕಾರಾಗೃಹದ ದೃಶ್ಯಾವಳಿಗಳು. ಬೆಲ್ಜಿಯಂ ಕೋರ್ಟ್ನಲ್ಲಿ ಚೋಕ್ಸಿಗೆ ಭಾರಿ ಹಿನ್ನಡೆ. ಭಾರತಕ್ಕೆ ಮರಳುತ್ತಾರಾ ಪಿಐಬಿ ಹಗರಣದ ಆರೋಪಿ? ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ನಡೆದಿದ್ದ 13,000 ಕೋಟಿ ರೂಪಾಯಿ ಹಗರಣ ಇಡೀ ದೇಶದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಸಾವಿರಾರು ಕೋಟಿ ವಂಚಿಸಿ ಪರಾರಿಯಾಗಿದ್ದ ವಜ್ರ ವ್ಯಾಪಾರಿ ಮೆಹುಲ್ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಶಾಕ್ ನೀಡಿದೆ. ಭಾರತಕ್ಕೆ ಹಸ್ತಾಂತರಿಸಲು ಯಾವುದೇ ಕಾನೂನಾತ್ಮಕ ಅಡ್ಡಿ ಇಲ್ಲ ಎಂದು ಆದೇಶ ನೀಡಿದೆ. ಇದು ಭಾರತಕ್ಕೆ ಯಶಸ್ಸು ಸಿಕ್ಕಂತಾಗಿದೆ. ಹಾಗಾದ್ರೆ ಬೆಲ್ಜಿಯಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖಿಸಿದೆ ಅನ್ನೋದನ್ನ ನೋಡೋದಾದ್ರೆ, 13,000 ಕೋಟಿ ಹಗರಣ ಆರೋಪಿ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಶಾಕ್ ನೀಡಿದೆ. ಆರೋಪಿ ಚೋಕ್ಸಿ ವಿರುದ್ಧ ಗಂಭೀರ ಆರೋಪಗಳಿವೆ. ಚೋಕ್ಸಿ ಬೆಲ್ಜಿಯಂ ಪ್ರಜೆಯಲ್ಲ, ಆತ ವಿದೇಶಿ ಪ್ರಜೆ. ವಂಚನೆ, ನಕಲಿ ದಾಖಲೆಯ ಸೃಷ್ಟಿಯ ಆರೋಪಗಳಿವೆ ಅಂತ ನ್ಯಾಯಾಲಯ ಒತ್ತಿ ಹೇಳಿದೆ. ಭ್ರಷ್ಟಾಚಾರ ಗಂಭೀರವಾದಂತ ಅಪರಾಧ, ಬೆಲ್ಜಿಯಂ ಕಾನೂನು ಅಡಿ ಗಂಭೀರ ಅಪರಾಧಗಳಿವೆ ಅಂತ ಅಭಿಪ್ರಾಯಪಟ್ಟಿದೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 120B, 201, 409, 420, 477A ಅಡಿಯಲ್ಲಿ ಜೈಲು ಶಿಕ್ಷೆ ವಿಧಿಸಬಹುದಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ದಾಖಲಾದ ಕೇಸ್ಗಳಲ್ಲಿ ಶಿಕ್ಷೆ ನೀಡಬಹುದಾಗಿದೆ. ಇಂತಹ ಕೇಸ್ಗಳಲ್ಲಿ 1 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ವಿಧಿಸಬಹುದು ಅಂತ ಬೆಲ್ಜಿಯಂ ಕೋರ್ಟ್ ಹೇಳಿದೆ. ಮುಂಬೈನ ಆರ್ಥರ್ ರೋಡ್ ಜೈಲಿಗೆ ಚೋಕ್ಸಿ. ಕೇಂದ್ರ ಸರ್ಕಾರ ನೀಡಿದ ಭರವಸೆಯಂತೆ ಆರೋಪಿ ಮೆಹುಲ್ ಚೋಕ್ಸಿಯನ್ನು ಮುಂಬೈನ ಆರ್ಥರ್ ರೋಡ್ ಜೈಲಿನ ಬ್ಯಾರಕ್ ಸಂಖ್ಯೆ 12ರಲ್ಲಿ ಇರಿಸಲಾಗುವುದು. 46 ಚದರ ಮೀಟರ್ ವಿಸ್ತೀರ್ಣದ ಪ್ರದೇಶ, 2 ಕೋಣೆಗಳು ಮತ್ತು ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರಲಿದೆ. ಬೆಲ್ಜಿಯಂ ಕೋರ್ಟ್ ನೀಡಿದ ಆದೇಶದ ವಿರುದ್ಧ ಬೆಲ್ಜಿಯಂನ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಚೋಕ್ಸಿಗೆ 15 ದಿನಗಳ ಕಾಲಾವಕಾಶ ನೀಡಿದೆ. ಬೆಲ್ಜಿಯಂ ಕೋರ್ಟ್ ನೀಡಿರುವ ಆದೇಶ ಭಾರತಕ್ಕೆ ದೊಡ್ಡ ಗೆಲುವು ನೀಡಿರುವುದಂತೂ ನಿಜ. News desk, Republic Kannada.
Punjab National Bank ಹಗರಣದ ಆರೋಪಿ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಭಾರಿ ಹಿನ್ನಡೆಯಾಗಿದೆ. ಭಾರತಕ್ಕೆ ಹಸ್ತಾಂತರಿಸಲು ಇದೀಗ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಇದು ವಜ್ರ ವ್ಯಾಪಾರಿಗಳ ನಿದ್ರೆಯಲ್ಲೂ ಕೂಡ ಇದೀಗ ಬೆವರುವಂತಾಗಿದೆ.
ಸ್ಟೀಲ್ನಂತೆ ಕಾಣಿಸುತ್ತಿರುವ ಸರಳುಗಳು, ಐಷಾರಾಮಿ ಟೈಲ್ಸ್ಗಳಿಂದ ಸಿಂಗಾರಗೊಂಡ 46 ಚದರ ಮೀಟರ್ ವಿಸ್ತೀರ್ಣದ ಕೊಠಡಿ, ಪಾಶ್ಚಿಮಾತ್ಯ ಶೈಲಿಯಲ್ಲಿ ನಿರ್ಮಾಣ ಆಗಿರುವ ಬ್ಯಾರಕ್, 2 ಕೋಣೆ, ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರುವ ಜೈಲಿನ ಕೋಣೆ, ಚೋಕ್ಸಿಗೆ ಸಿದ್ಧವಾಗಿರುವ ಮುಂಬೈ ಆರ್ಥರ್ ರೋಡ್ ಕಾರಾಗೃಹದ ದೃಶ್ಯಾವಳಿಗಳು. ಬೆಲ್ಜಿಯಂ ಕೋರ್ಟ್ನಲ್ಲಿ ಚೋಕ್ಸಿಗೆ ಭಾರಿ ಹಿನ್ನಡೆ. ಭಾರತಕ್ಕೆ ಮರಳುತ್ತಾರಾ ಪಿಐಬಿ ಹಗರಣದ ಆರೋಪಿ? ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ನಡೆದಿದ್ದ 13,000 ಕೋಟಿ ರೂಪಾಯಿ ಹಗರಣ ಇಡೀ ದೇಶದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಸಾವಿರಾರು ಕೋಟಿ ವಂಚಿಸಿ ಪರಾರಿಯಾಗಿದ್ದ ವಜ್ರ ವ್ಯಾಪಾರಿ ಮೆಹುಲ್ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಶಾಕ್ ನೀಡಿದೆ. ಭಾರತಕ್ಕೆ ಹಸ್ತಾಂತರಿಸಲು ಯಾವುದೇ ಕಾನೂನಾತ್ಮಕ ಅಡ್ಡಿ ಇಲ್ಲ ಎಂದು ಆದೇಶ ನೀಡಿದೆ. ಇದು ಭಾರತಕ್ಕೆ ಯಶಸ್ಸು ಸಿಕ್ಕಂತಾಗಿದೆ. ಹಾಗಾದ್ರೆ ಬೆಲ್ಜಿಯಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖಿಸಿದೆ ಅನ್ನೋದನ್ನ ನೋಡೋದಾದ್ರೆ, 13,000 ಕೋಟಿ ಹಗರಣ ಆರೋಪಿ ಚೋಕ್ಸಿಗೆ ಬೆಲ್ಜಿಯಂ ಕೋರ್ಟ್ ಶಾಕ್ ನೀಡಿದೆ. ಆರೋಪಿ ಚೋಕ್ಸಿ ವಿರುದ್ಧ ಗಂಭೀರ ಆರೋಪಗಳಿವೆ. ಚೋಕ್ಸಿ ಬೆಲ್ಜಿಯಂ ಪ್ರಜೆಯಲ್ಲ, ಆತ ವಿದೇಶಿ ಪ್ರಜೆ. ವಂಚನೆ, ನಕಲಿ ದಾಖಲೆಯ ಸೃಷ್ಟಿಯ ಆರೋಪಗಳಿವೆ ಅಂತ ನ್ಯಾಯಾಲಯ ಒತ್ತಿ ಹೇಳಿದೆ. ಭ್ರಷ್ಟಾಚಾರ ಗಂಭೀರವಾದಂತ ಅಪರಾಧ, ಬೆಲ್ಜಿಯಂ ಕಾನೂನು ಅಡಿ ಗಂಭೀರ ಅಪರಾಧಗಳಿವೆ ಅಂತ ಅಭಿಪ್ರಾಯಪಟ್ಟಿದೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 120B, 201, 409, 420, 477A ಅಡಿಯಲ್ಲಿ ಜೈಲು ಶಿಕ್ಷೆ ವಿಧಿಸಬಹುದಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ದಾಖಲಾದ ಕೇಸ್ಗಳಲ್ಲಿ ಶಿಕ್ಷೆ ನೀಡಬಹುದಾಗಿದೆ. ಇಂತಹ ಕೇಸ್ಗಳಲ್ಲಿ 1 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ವಿಧಿಸಬಹುದು ಅಂತ ಬೆಲ್ಜಿಯಂ ಕೋರ್ಟ್ ಹೇಳಿದೆ. ಮುಂಬೈನ ಆರ್ಥರ್ ರೋಡ್ ಜೈಲಿಗೆ ಚೋಕ್ಸಿ. ಕೇಂದ್ರ ಸರ್ಕಾರ ನೀಡಿದ ಭರವಸೆಯಂತೆ ಆರೋಪಿ ಮೆಹುಲ್ ಚೋಕ್ಸಿಯನ್ನು ಮುಂಬೈನ ಆರ್ಥರ್ ರೋಡ್ ಜೈಲಿನ ಬ್ಯಾರಕ್ ಸಂಖ್ಯೆ 12ರಲ್ಲಿ ಇರಿಸಲಾಗುವುದು. 46 ಚದರ ಮೀಟರ್ ವಿಸ್ತೀರ್ಣದ ಪ್ರದೇಶ, 2 ಕೋಣೆಗಳು ಮತ್ತು ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರಲಿದೆ. ಬೆಲ್ಜಿಯಂ ಕೋರ್ಟ್ ನೀಡಿದ ಆದೇಶದ ವಿರುದ್ಧ ಬೆಲ್ಜಿಯಂನ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಚೋಕ್ಸಿಗೆ 15 ದಿನಗಳ ಕಾಲಾವಕಾಶ ನೀಡಿದೆ. ಬೆಲ್ಜಿಯಂ ಕೋರ್ಟ್ ನೀಡಿರುವ ಆದೇಶ ಭಾರತಕ್ಕೆ ದೊಡ್ಡ ಗೆಲುವು ನೀಡಿರುವುದಂತೂ ನಿಜ.